Swada Sarovarake ಸ್ವಾಗತ. ಜಯರಾಮ್ ಮತ್ತು ಲತಾ ಮಾಡೋ ನಮಸ್ಕಾರಗಳು. ವೀಕ್ಷಕರೇ, ನಾನಿವತ್ತು ನಿಮ್ಮೆಲ್ರಿಗೂ ಪುಳಿಯೋಗರೆ ಪುಡಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಪುಳಿಯೋಗರೆ ಎಲ್ರಿಗೂ ಬಹಳ ಇಷ್ಟವಾದಂಥ ಒಂದು ಖಾದ್ಯ. ಯೂಶಲಿ ಅದನ್ನು ಗೊಜ್ಜಲ್ಲಿ ಮಾಡ್ತಾರೆ, ಬಟ್ ಗೊಜ್ಜಲ್ಲಿ ಮಾಡೋದ್ರಿಂದ ಸ್ವಲ್ಪ ಟೈಮ್ ಕನ್ಸ್ಯೂಮ್ ಆಗುತ್ತೆ. ಸೊ ಅರ್ಜೆಂಟಾಗಿ, ಕ್ವಿಕ್ಕಾಗಿ ಅಥವಾ ಇನ್ಸ್ಟೆಂಟಾಗಿ, ದಿಢೀರಾಗಿ ಹೇಗೆ ಪುಳಿಯೋಗರೆ ಮಾಡ್ಕೋಬೇಕು ಮಾಡ್ಕೋಬಹುದು ಅನ್ನೋದನ್ನು ತೋರಿಸ್ತೀನಿ. ಅದಕ್ಕೆ ಬೇಕಾಗಿರೋ ಪದಾರ್ಥ ಮಾಡ್ತಾ ಮಾಡ್ತಾ ನಾನು ನಿಮಗೆ ಅಳತೆನೂ ಹೇಳ್ತೀನಿ. ನಾನು ಆ್ಯಕ್ಚುಲಿ ಈ ಈ ಪದಾರ್ಥಗಳ ಬಳಸಿದ್ದೀನಿ. ಇದು ಒಂದು ಕಪ್ ಮೆಷರ್ಮೆಂಟು, ಇದು ಕಾಲು ಕಪ್ ಮೆಷರ್ಮೆಂಟು, ಮತ್ತು ಇದು ಒಂದು ಟೇಬಲ್ ಸ್ಪೂನು, ಇದು ಒಂದು ಟೀ ಸ್ಪೂನು. ಈ ಅಳತೆ ಎಲ್ಲ ಮೆಷರ್ ಮಾಡಿ ನಾನು ಬೇರೆ ಕಡೆ ಹಾಕಿ ಇಟ್ಕೊಂಡಿದ್ದೀನಿ. ಬಳಸ್ತಾ ಬಳಸ್ತಾ ನಿಮಗೆ ಅದ್ರದ್ದು ಏನು ಮೆಷರ್ಮೆಂಟ್ ಇದೆ ಅಂತ ಹೇಳ್ತಾ ಹೋಗ್ತೀನಿ. ಪುಳಿಯೋಗರೆ ಮಾಡೋಕ್ಕೆ ರೆಡಿ ಮಿಕ್ಸ್ಗೆ ಅಥವಾ ಇನ್ಸ್ಟೆಂಟ್ ಮಿಕ್ಸ್ಗೆ ನಾನು ತಗೋತಿರೋದು ಫಸ್ಟು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಬಾಂಡೆಗೆ ಹಾಕೋತಾ ಇದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಕಾಯಬೇಕು. ಎಲ್ಲದಕ್ಕೆ ಎಲ್ಲದಕ್ಕಿಂತ ಮೊದಲು ನಾವು ಮೆಣಸಿನ್ಕಾಯಿ ಹುರ್ಕೊಂಡ್ಬಿಡೋಣ. ಮೆಣಸಿನ್ಕಾಯಿ ಹುರಿಬೇಕಾದ್ರೆ ಸ್ವಲ್ಪ ಎಣ್ಣೆನಲ್ಲಿ ಹುರಿದ್ರೆ ಅಷ್ಟು ಘಾಟು ಬರೋದಿಲ್ಲ, ಮತ್ತು ಮೆಣಸಿನ್ಕಾಯಿ ರುಚಿನೂ ಭಾಳ ಚೆನ್ನಾಗಿರುತ್ತೆ. ಎಣ್ಣೆ ಕಾದಿದೆ. ನಾನು ಇದಕ್ಕೆ ಬ್ಯಾಡಗಿ ಮತ್ತು ಗುಂಟೂರು ಎರಡು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಬ್ಯಾಡಗಿ ಕಲರ್ಗೆ, ಗುಂಟೂರು ಖಾರಕ್ಕೆ ಒಂದು ಐವತ್ತು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನು ಈಗ ಹಾಕೊಂಡ್ಬಿಡೋಣ. ಇದಕ್ಕೆ ಬ್ಯಾಡಗಿ ಹಾಕಿ ಒಂದು ನಿಮಿಷ ಆದ ತಕ್ಷಣ ಗುಂಟೂರು ಹಾಕೋತಾ ಇದ್ದೀನಿ. ಗುಂಟೂರು ಒಂದು ಇಪ್ಪತ್ತೈದು ತೊಗೊಂಡಿದ್ದೀನಿ. ಗುಂಟೂರು ಒಂದು ಸ್ವಲ್ಪ ಖಾರಕ್ಕೆ, ಖಾರ ಜಾಸ್ತಿ ಬೇಕಾದವರು ಇನ್ನೊಂದು ಸ್ವಲ್ಪ ಖಾರ ಜಾಸ್ತಿ ತೊಗೋಬೋದು, ಕಡಿಮೆ ಬೇಕಾದವರು ಸ್ವಲ್ಪ ಕಡಿಮೆ ತಗೊಳ್ಳಿ. ಈಗ ಒಂದು ಎರಡು ಮೂರು ನಿಮಿಷ ಆಗಿದೆ ಇದು ಹುರಿದು. ಈವಾಗಲೇ ನಾನು ಒಂದು ಸ್ವಲ್ಪ ಕರಿಬೇವು ತೊಳೆದು ಒಣಸ್ ಒಣಗಿಸ್ಕೊಂಡಿರೋದು ಒಂದು ಮೂರು ಕಡ್ಡಿ ಕರಿಬೇವಷ್ಟು ಹಾಕೋತಾ ಇದ್ದೀನಿ. ಅದನ್ನು ಮೆಣಸಿನ್ಕಾಯಿ ಜೊತೆಗೆ ಹಾಕಿ ಹುರಿದು ಬಿಡೋಣ. ಮೆಣಸಿನ್ಕಾಯಿ ಚೆನ್ನಾಗಿ ಹುರಿದಿದೆ, ಜೊತೆ ಕರಿಬೇವು ಚೆನ್ನಾಗಿ ಹುರಿದಿದೆ. ಈಗ ಅದನ್ನು ತೆಗೆದು ಬೇರೆ ಒಂದು ಬೇಸನ್ಗೆ ಹಾಕೋತೀನಿ. ಮೆಣಸಿನ್ಕಾಯಿ ಹುರಿದಾದ್ಮೇಲೆ ಒಂದು ಕಾಲು ಕಪ್ಪಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಅದನ್ನು ಇವಾಗ ಡ್ರೈ ರೋಸ್ಟ್ ಮಾಡ್ಕೋತೀನಿ. ಚೆನ್ನಾಗಿ ಹುರಿದಿರೋ ಪರಿಮಳ ಬರಬೇಕು, ಮತ್ತು ಒಂದು ಸ್ವಲ್ಪ ಬಣ್ಣ ಬದಲಾಗಬೇಕು, ಕಂದು ಬಣ್ಣ ಬರಬೇಕು. ಕಡಲೆಬೇಳೆ ಹುರಿದಿದೆ, ಗಮ್ಮಂತ ಪರಿಮಳ ಬರ್ತಾ ಇದೆ, ಬಣ್ಣನೂ ಬದಲಾಗಿದೆ. ಇವಾಗ ಈ ಎಲ್ಲ ಪದಾರ್ಥಗಳು ಮುಂದೆ ನಾ ಏನು ಹಾಕ್ತೀನಲ್ಲ ಆ ಪದಾರ್ಥ ಎಲ್ಲ ಡ್ರೈ ರೋಸ್ಟ್ ಮಾಡಿಕೊಂಡು ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ. ಎಲ್ಲ ಆ ಪ್ಲೇಟಿಗೆ ಹಾಕೊಂಡ್ಬಿಡ್ತೀನಿ.
ಈಗ ನೆಕ್ಸ್ಟು ಕಾಲು ಕಪ್ಪಷ್ಟು ಉದ್ದಿನಬೇಳೆ. ಇದು ಗಮ್ಮಂತ ಆಗೋವರೆಗೂ ಹುರ್ಕೋಬೇಕು. ಉದ್ದಿನಬೇಳೆ ಚೆನ್ನಾಗಿ ಹುರಿತಾ ಹುರಿದಿದೆ, ಗಮ್ಮಂತ ಇದೆ. ಉದ್ದಿನಬೇಳೆ ಆದ ತಕ್ಷಣ ಜೀರಿಗೆ, ಅದು ಕಾಲು ಕಪ್ಪಷ್ಟು ತೊಗೊಂಡಿದ್ದೀನಿ, ಅದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಜೀರಿಗೆನೂ ಚೆನ್ನಾಗಿ ಹುರಿದಿದೆ, ಟ್ರಾನ್ಸ್ಫರ್ ಮಾಡಿಬಿಡೋಣ. ನೆಕ್ಸ್ಟು ಎರಡು ಟೇಬಲ್ ಸ್ಪೂನಷ್ಟು ಮೆಣಸು ಹಾಕೋತಾ ಇದ್ದೀನಿ. ಇದನ್ನು ಡ್ರೈ ರೋಸ್ಟ್ ಮಾಡ್ಕೋತೀನಿ. ಮೆಣಸು ಚೆನ್ನಾಗಿ ಹುರಿದಿದೆ, ಚಿಟಿ ಚಿಟಿ ಅಂತ ಇದೆ. ಈಗ ಬೇರೆ ಹಾಕೊಂಡ್ಬಿಡೋಣ ಇದನ್ನು. ಈಗ ನೆಕ್ಸ್ಟು ಒಂದು ಸ್ವಲ್ಪ ಇಂಗು ಹುರ್ಕೊಳ್ಳೋಣ. ಇಂಗು ಹುರ್ಕೋಬೇಕಾದ್ರೆ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಹಾಕೋತೀನಿ. ಯಾಕಂದರೆ ಇಂಗನ ಎಣ್ಣೆಲಿ ಹುರಿದ್ರೆ ಅದ್ರ ಘಮ ಹೆಚ್ಚತ್ತೆ ಅಂತ ಹೇಳ್ತಾರೆ, ಹಾಗಾಗಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಎಣ್ಣೆಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಇಂಗು, ನಾನು ಸಾಫ್ಟ್ ಇಂಗು ಹೋಟೆಲ್ ಇಂಗು ಉಪಯೋಗಿಸ್ತಾ ಇದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಇಂಗು ಚೆನ್ನಾಗಿ ಹುರಿದಿದೆ, ಇದನ್ನು ತೆಗೆದು ಒಂದು ಚಿಕ್ಕ ತಟ್ಟೆಗೆ ಸಪ್ರೇಟಾಗಿ ಹಾಕೋತಾ ಇದ್ದೀನಿ. ಇನ್ನೊಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಹಾಕೊಂಡು ಇವಾಗ ಮೆಂತ್ಯ ಹುರ್ಕೋತೀನಿ. ಮೆಂತ್ಯ ಒಂದು ಕಾಲು ಟೀ ಸ್ಪೂನಷ್ಟು ಮೆಂತ್ಯ ಇಟ್ಕೊಂಡಿದ್ದೆ, ಮೆಂತ್ಯ ಹುರ್ಕೋತೀನಿ. ಮೆಂತ್ಯ ಸ್ವಲ್ಪ ಚಿಟಿಚಿಟಿ ಅಂದ ತಕ್ಷಣ ಅದಕ್ಕೆ ಕೊತ್ತಂಬರಿ ಬೀಜ ಹಾಕೊಂಡ್ಬಿಡ್ತೀನಿ. ಸೊ ಹಿಂಗ ಬ ಪ್ಯಾನಲ್ಲಿ ಏನು ಅಂಟ್ಕೊಂಡಿತ್ತಲ್ಲ ಅದು ಎಲ್ಲ ಜೊತೆಗೆ ಸೇರ್ಕೊಂಡ್ ಬಂದ್ಬಿಡುತ್ತೆ. ಕೊತ್ತಂಬರಿ ಹುರಿದಿದ್ದು ಘಮ ಬರಬೇಕು, ಮೆಂತ್ಯದ ಘಮನೂ ಬರಬೇಕು. ಇವಾಗ ಎರಡು ಟೇಬಲ್ ಸ್ಪೂನಷ್ಟು ಕರಿ ಎಳ್ಳು, ಅದು ಹಾಕಿ ಒಂದು ಹತ್ತು ಸೆಕೆಂಡ್ ಆದ ತಕ್ಷಣ ಒಂದು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು. ಇದು ಉರಿನ ನೀವು ಲೋ ಮೀಡಿಯಮ್ ಒಳಗೆ ಅಡ್ಜಸ್ಟ್ ಮಾಡಿಕೊಂಡು ಹುರಿರಿ, ಯಾವುದು ಹೈ ಫ್ಲೇಮಲ್ಲಿ ಹುರಿಯೋಕ್ಕೆ ಹೋಗಬೇಡಿ. ಲೋ ಮತ್ತು ಮೀಡಿಯಮ್ ನೋಡಿಕೊಂಡು ನೀವು ಅಡ್ಜಸ್ಟ್ ಮಾಡಿಕೊಂಡು ಹುರ್ಕೊಳ್ಬೋದು. ನೆಕ್ಸ್ಟು ಹುಣಸೆ ಹಣ್ಣು. ಹುಣಸೆ ಹಣ್ಣು ಎರಡು ದೊಡ್ಡ ನಿಂಬೆಹಣ್ಣು ಗಾತ್ರದ ಸೈಜ್ ಇಟ್ಕೊಂಡಿದ್ದೀನಿ ನಾನು. ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಬೀಜ ನಾರು ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ ನಾನು. ಈಗ ಇದನ್ನು ಬಾಣಲೆಗೆ ಹಾಕಿ ಚೆನ್ನಾಗಿ ಹುರ್ಕೊಳ್ಳೋಣ. ಯಾಕಂದರೆ ಇದ್ರೊಳಗೆ ಏನಾದರೂ ತೇವಾಂಶ ಇರ್ಬೋದು, ಆ ತೇವಾಂಶ ಎಲ್ಲ ಹೋಗ್ಲಿ ಅನ್ನೋದಕ್ಕೋಸ್ಕರ ನಾವು ಹುರ್ಕೋತೀವಿ. ಹುಣಸೆ ಹಣ್ಣೆಲ್ಲ ಬಿಡಿ ಬಿಡಿ ಮಾಡಿಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ.
ಅರೇ, ಇನ್ನೊಂದು ಮಾತು ಹೇಳೋದೇ ಮರ್ತೋಯ್ತು ಪ್ರೇಕ್ಷಕರೇ. ಎಷ್ಟು ಜನ ನೀವು ನೋಡ್ತಾ ಇದ್ದೀರಿ ನೋಡಿ ನಮ್ಮ ಚಾನೆಲ್ನ, ಬಟ್ ನೀವು ನೋಡೋರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿದ್ದೀರಾ? ಸಬ್ಸ್ಕ್ರೈಬ್ ಆಗಿ ನೋಡಿಯಪ್ಪ ಪ್ಲೀಸ್. ಯಾಕೆ ಸಬ್ಸ್ಕ್ರೈಬ್ ಆಗಬೇಕು ಅಂತೀರಾ ನೀವು? ಬಟ್ ನಮ್ಮ ಯೂಟ್ಯೂಬರ್ಸ್ಗೆ ನಮಗೆ ನಿಮ್ಮ ಸಬ್ಸ್ಕ್ರಿಪ್ಷನ್ ಬಹಳ ಮುಖ್ಯ. ನೀವು ನಮಗೊಂದು ಪ್ರೀತಿ ತೋರಿಸ್ದಂಗೆ. ಸೊ ನಮ್ಮ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನೀವು ಶೇರ್ ಮಾಡಿದಷ್ಟು ನಮಗೆ ಪ್ರೋತ್ಸಾಹ, ನೀವು ಪ್ರೋತ್ಸಾಹ ಅಂದ್ರೆ ನಮಗೆ ಜಾಸ್ತಿ ಉತ್ಸಾಹ ಸಿಗುತ್ತೆ. ಸೊ ಅಷ್ಟೇ ಅಲ್ಲದೆ ಅಲ್ಲಿ ಬೆಲ್ ಐಕಾನ್ ಬರುತ್ತೆ, ಆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡೋ ಪ್ರತಿಯೊಂದು ಖಾದ್ಯನೂ ಏನೇನು ಮಾಡ್ತೀವೋ ಎಲ್ಲಾನು ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಬರುತ್ತೆ. ಹೀಗೆ ಮಾಡಿ ನಿಮ್ಮ ಪ್ರೀತಿ ತೋರಿಸಿ ನಮಗೆ ಸಪೋರ್ಟ್ ಮಾಡಿಪ್ಪ. ಹುಣಸೆ ಹಣ್ಣು ಚೆನ್ನಾಗಿ ಹುರಿದಿದೆ, ಈಗ ತೆಗೆದು ಬೇರೆ ತಟ್ಟೆಗೆ ಹಾಕೊಂಡ್ಬಿಡ್ತಿದ್ದೀನಿ. ಈಗ ಇದೇ ಬಾಣಲಿಗೆ ನಾನು ಕೊಬ್ಬರಿ ಒಂದು ಒಂದು ಕಪ್ಪಷ್ಟು ಕೊಬ್ಬರಿ ಒಂದು ಕಪ್ಪಷ್ಟು ಕೊಬ್ಬರಿ ನಾನಿಲ್ಲಿ ಡೆಸಿಕೇಟೆಡ್ ಕೋಕೋನಟ್ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಾದರೆ ರೆಗ್ಯುಲರ್ ಕೊಬ್ಬರಿನೂ ತುರ್ಕೊಂಡು ಮಾಡ್ಕೋಬೋದು. ಇದೊಂದು ಚೂರು ಬಣ್ಣ ಬದಲಾಗಬೇಕು, ಇದೇನು ಬೇಗ ಆಗೋಗುತ್ತೆ, ಒಂದು ಎರಡು ಸಲ ಹಿಂಗೆ ಮಾಡೋದ್ರೊಳಗೆ ಆಗೋಗುತ್ತೆ. ಕೊಬ್ಬರಿನೂ ಆಗಿದೆ. ಕಡೆದಾಗಿ ಒಂದು ಸ್ವಲ್ಪ ಸಾಸಿವೆ ಇಟ್ಕೊಂಡಿದ್ದೀನಿ. ಸಾಸಿವೆನೂ ಸ್ವಲ್ಪ ಚಿಟಿಪಿಟಿ ಅನ್ನೋವಷ್ಟು ರೋಸ್ಟ್ ಮಾಡ್ಕೊಂಡ್ಬಿಡೋಣ. ರೋಸ್ಟ್ ಮಾಡ್ಕೊಂಡ್ಬಿಟ್ಟು ಈ ಮಿಶ್ರಣ ಪೂರ್ತಿ ಆರಬೇಕು. ಆರಿದ್ಮೇಲೆ ಇದನ್ನು ತರ್ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಅದು ಆರೋದ್ರೊಳಗೆ ನಾವು ಇದಕ್ಕೆ ಈ ಸಾಸಿವೆ ಮಾಡಿದ್ಮೇಲೆ ಒಂದು ಒಗ್ಗರಣೆ ರೆಡಿ ಮಾಡ್ಕೊಂಡ್ಬಿಡೋಣ. ಈ ಪುಡಿಗೆ ಒಗ್ಗರಣೆ ಬೇಕಲ್ಲ, ಆ ಪುಡಿಗೆ ಬಿಸಿ ಬಿಸಿಯಾಗಿರ್ಬೇಕಾದ್ರೆ ಒಗ್ಗರಣೆ ಹಾಕಬಾರ್ದು. ಸೊ ಒಗ್ಗರಣೆ ಮಾಡಿ ಆರಿರುತ್ತೆ, ಅಷ್ಟರೊಳಗೆ ನಾವು ಇದು ಈ ಹುರಿದಿರೋದನ್ನು ಎಲ್ಲ ಆರಿರುತ್ತೆ, ಮತ್ತೆ ಪುಡಿ ಮಾಡ್ಕೊಂಡು ಬರ್ಬೋದು. ಈಗ ಸಾಸಿವೆ ಚಿಚ್ಚಿಟಿ ಅಂತ ಇದೆ, ಇದನ್ನು ಬೇರೆ ತಟ್ಟೆಗೆ ಹಾಕೊಂಡ್ಬಿಡ್ತೀನಿ. ಪುಳಿಯೋಗರೆ ಪ್ರೀ ಮಿಕ್ಸ್ಗೆ ಅಥವಾ ಇನ್ಸ್ಟೆಂಟ್ ಪುಡಿ ಒಗ್ಗರಣೆ ಹಾಕೊಳ್ಳೋಕ್ಕೆ ನಾನು ಒಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಕಾಯ್ತಾ ಇದೆ, ಸ್ವಲ್ಪ ಚೆನ್ನಾಗಿ ಕಾದ್ಮೇಲೆ ಸಾಸಿವೆ ಹಾಕೋಣ. ಸಾಸಿವೆ ಚಿಪ್ಪುತ್ತಾ ಇದೆ. ಈಗ ಒಂದು ಅರ್ಧ ಕಪ್ಪಷ್ಟು ಕಡಲೆಕಾಯಿ ಬೀಜ, ಕಡಲೆಕಾಯಿ ಬೀಜ ಚೆನ್ನಾಗಿ ಹುರಿದಿದೆ. ಇವಾಗ ಒಂದು ಟೀ ಸ್ಪೂನಷ್ಟು ಕಡಲೆಬೇಳೆ, ಮತ್ತು ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಮೂರು ಎಸಳು ಕರಿಬೇವು. ಇದು ಪುಡಿಗೆ ಒಗ್ಗರಣೆ. ಮತ್ತು ಒಂದು ಟೀ ಸ್ಪೂನಷ್ಟು ಕರಿ ಎಳ್ಳು, ಚೆನ್ನಾಗಿ ಹುರಿದಿದೆ. ಇವಾಗ ನಾನು ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಗ್ಯಾಸ್ ಫುಲ್ ಆಫ್ ಮಾಡಿಬಿಟ್ಟು ಒಂದು ಟೀ ಸ್ಪೂನಷ್ಟು ಅರಿಶಿನ. ಗ್ಯಾಸ್ ಆನ್ ಮಾಡ್ಕೊಂಡು ಮಾಡಿದ್ರೆ ಸೀದ್ ಹೋಗುತ್ತೆ, ಅದಕ್ಕೋಸ್ಕರ. ಮತ್ತು ಅರ್ಧ ಟೀ ಸ್ಪೂನಷ್ಟು ಇಂಗು. ಪುಡಿಗೆ ಹಾಕಿರ್ತೀವಿ ಇಂಗು, ಇದಕ್ಕೂ ಮತ್ತೆ ಒಗ್ಗರಣೆಗೂ ಇಂಗು ಹಾಕ್ತಾ ಇದ್ದೀವಿ. ಈ ಮಿಶ್ರಣ ಪೂರ್ತಿ ಆರತ್ತೆ. ನಾವು ಅದನ್ನು ಪುಡಿ ಮಾಡ್ಕೊಂಡು ಬರೋದ್ರೊಳಗೆಲ್ಲ ಆರತ್ತೆ. ಆಮೇಲೆ ಪುಡಿ ಮಾಡಿಕೊಂಡು ಆ ಪುಡಿನ ಇದಕ್ಕೆ ಸೇರಿಸ್ಕೊಳ್ಳೋಣ. ಇವಾಗ ಈ ಮಿಶ್ರಣನೂ ಪೂರ್ತಿ ಆರಿದೆ, ಮೆಣಸಿನ್ಕಾಯಿ ಪೂರ್ತಿ ಆರಿದೆ. ಇವಾಗ ಈ ಮೆಣಸಿನ್ಕಾಯಿನೆಲ್ಲ ತೆಗೆದು ಫಸ್ಟು ನಾನು ಮಿಕ್ಸರ್ ಜಾರಿಗೆ ಹಾಕೊಂಡ್ಬಿಡ್ತೀನಿ. ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಪುಡಿ ಆದಮೇಲೆ ಆಮೇಲೆ ಈ ಮಿಶ್ರಣನ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಪುಡಿ ಮಾಡೋಣ. ಈಗ ಎಲ್ಲ ಮಿಕ್ಸರ್ ಜಾರಿಗೆ ಹಾಕೋತಾ ಇದ್ದೀನಿ. ಈ ಮೆಣಸಿನ್ಕಾಯಿನ ಸ್ವಲ್ಪ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ, ಮಿಕ್ಸರ್ ಒಳಗೆ ಕರೆಕ್ಟಾಗಿ ಹಿಡಿಸ್ಲಿ ಅಂತ. ಫಸ್ಟ್ ಇದನ್ನು ರಫ್ ಆಗಿ ಸ್ವಲ್ಪ ಪುಡಿ ಮಾಡ್ಕೊಂಡ್ಬಿಡೋಣ. ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕೊಂಡಿದ್ನಲ್ಲ, ಅದು ಪುಡಿ ಮಾಡ್ಕೊಂಡು ಹಿಂಗಾಗಿದೆ. ಇವಾಗ ಈ ಹುಣಸೆ ಹಣ್ಣು ಏನಿದೆಯಲ್ಲ, ಹುಣಸೆ ಹಣ್ಣು ಏನು ಹುರಿದಿಟ್ಕೊಂಡಿದ್ವಲ್ಲ, ಈಗ ಇದನ್ನು ಕೂಡ ಫಸ್ಟು ಈ ದಪ್ಪ ದಪ್ಪಕ್ಕಿರುವ ಐಟಮ್ಸು ಫಸ್ಟು ಹಾಕಿ ಪುಡಿ ಮಾಡ್ಕೊಂಡ್ಬಿಡೋಣ. ಆಮೇಲೆ ಇದೆಲ್ಲ ಒಟ್ಟಿಗೆ ಹಾಕಿ ಪುಡಿ ಮಾಡೋಣ. ಈಗ ಮೆಣಸಿನ್ಕಾಯಿ ಹುಣಸೆ ಹಣ್ಣು ಹುರಿದಿದೆ. ಇವಾಗ ಈ ಮಿಶ್ರಣನ ಎಲ್ಲ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ಳೋಣ. ನಿಮ್ಮ ಜಾರ್ ಎಷ್ಟು ಹಿಡಿಯುತ್ತೆ ನೋಡ್ಕೊಳ್ಳಿ, ಅಷ್ಟು ನೋಡಿಕೊಂಡು ಸ್ವಲ್ಪ ಸ್ವಲ್ಪವಾಗಿ ಒಂದು ಎರಡು ಬ್ಯಾಚ್ ಆದರೂ ಪರವಾಗಿಲ್ಲ, ಎರಡು ಬ್ಯಾಚಲ್ಲಿ ಹಾಕ್ಕೊಂಡು ಎಲ್ಲನೂ ರಫ್ ಆಗಿ ಪುಡಿ ಮಾಡ್ಕೊಳ್ಳೋಣ. ಕಡೆ ಬ್ಯಾಚ್ ಪುಡಿ ಮಾಡ್ತಿರ್ಬೇಕಾದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನಷ್ಟು ಬೆಲ್ಲ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಮತ್ತು ಇಂಗನ್ನ ನಾವೇನು ಹುರಿದು ತೆಗೆದಿಟ್ಕೊಂಡಿದ್ದೀವಲ್ಲ ಅದನ್ನು ಲಾಸ್ಟ್ ಬ್ಯಾಚ್ ಒಳಗೆ ಹಾಕಿ ಜೊತೆಗೆ ಸೇರಿಸಿ ರುಬ್ಬಿಡೋಣ. ಈಗ ಲಾಸ್ಟ್ ಬ್ಯಾಚು, ಇದಕ್ಕೆ ಇಷ್ಟು ಬೆಲ್ಲ ಇಟ್ಕೊಂಡಿದ್ದೀನಿ, ಒಂದು ಎರಡು ಎರಡು ಟೀ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಇಂಗು, ಇದಿಷ್ಟು ಹಾಕ್ಕೊಂಡು ಲಾಸ್ಟ್ ಬ್ಯಾಚು ಪುಡಿ ಮಾಡಿಬಿಡೋಣ. ವೀಕ್ಷಕರೇ ನೋಡಿ, ಇದು ಮಿಕ್ಸರಲ್ಲಿ ಪುಡಿ ಮಾಡ್ಕೊಂಡಿದ್ದು ತರ್ತರಿಯಾಗಿ ಪುಡಿ ಆಗಿದೆ. ಇದು ಒಗ್ಗರಣೆ ಆವಾಗಲೇ ಮಾಡ್ಕೊಂಡಲ್ಲ, ಒಗ್ಗರಣೆನೂ ಆರಿದೆ ಚೆನ್ನಾಗಿ. ಈಗ ಈಗ ಈ ಪುಡಿನ ಈ ಒಗ್ಗರಣೆಗೆ ಸೇರಿಸ್ಕೊಂಡ್ಬಿಡೋಣ. ಸ್ವಲ್ಪ ಸ್ವಲ್ಪವಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಪೂರ್ತಿ ಪುಡಿನ ಇದಕ್ಕೆ ಒಗ್ಗರಣೆಗೆ ಸೇರಿಸ್ಕೊಂಡ್ಬಿಡೋಣ. ಹಿಂಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪವಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಒಗ್ಗರಣೆಗೆ ಪುಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ, ಹೀಗಾಗಿದೆ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾದ ಒಂದು ಟಿಪ್ಪು, ಇದಕ್ಕೆ ನೀವು ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ ಸೇರಿಸಲೇಬೇಕು. ಸೇರಿಸಿದ್ರೇ ರುಚಿ ಚೆನ್ನಾಗಾಗತ್ತೆ. ಎಲ್ಲ ಆದಮೇಲೆ ಒಂಚೂರು ಸಕ್ಕರೆ ಸೇರಿಸ್ಬಿಡಿ. ನಮ್ಗೆ ಅಭ್ಯಾಸ ಇಲ್ಲ ಅಂತ ಹೇಳ್ಬಿಡಿ, ಇದನ್ನು ನೀವು ಸಕ್ಕರೆ ಸಕ್ಕರೆ ಸೇರಿಸಿದ್ರೇನೆ ನಿಮಗೆ ಪುಡಿ ಚೆನ್ನಾಗಾಗೋದು. ಈಗ ನಾನು ಒಂದು ಅರ್ಧ ಪಾವಷ್ಟು ಅನ್ನ ಮಾಡಿಟ್ಕೊಂಡಿದ್ದೀನಿ. ಈ ಪುಡಿ ಉಪಯೋಗಿಸ್ಕೊಂಡು ಅನ್ನಕ್ಕೆ ಪುಳಿಯೋಗರೆ ಹೆಂಗೆ ಕಲಿಸ್ಕೋಬೇಕು ಅಂತ ತೋರಿಸ್ತೀನಿ.
ಈಗ ಈ ಪುಡಿ ಉಪಯೋಗಿಸ್ಕೊಂಡು ಪುಳಿಯೋಗರೆ ಹೆಂಗೆ ಕಲಸೋದು ಅಂತಕ್ಕೆ ಈಗ ನಾನು ಇಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಪುಳಿಯೋಗರೆನ ನಾವು ಕಡಲೆಕಾಯಿ ಎಣ್ಣೆಲಿ ಕಲಸಿದ್ರೆ ಘಮ ಇರುತ್ತೆ. ಅದಕ್ಕೆ ಒಂದು ಟೀ ಸ್ಪೂನಷ್ಟು ಸಾಸಿವೆ, ಇದು ಅರ್ಧ ಪಾವ್ ಅನ್ನಕ್ಕೆ, ಒಂದು ಸ್ವಲ್ಪ ಕಡಲೆಕಾಯಿ ಬೀಜ, ಒಂದು ಟೀ ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ವಲ್ಪ ಕೊಬ್ಬರಿನ ಹಿಂಗೆ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಕರಿಬೇವು, ಒಂದು ಎರಡು ಎಸಲು ಕರಿಬೇವು, ಮತ್ತು ಗೋಡಂಬಿ. ನಾನು ಗೋಡಂಬಿ ಯೂಶ್ವಲಿ ಮೊದಲೇ ತುಪ್ಪದಲ್ಲಿ ಹುರಿದಿಟ್ಕೊಂಡಿರ್ತೀನಿ, ತುಪ್ಪದಲ್ಲಿ ಹುರಿದಿರೋದು, ಅದಕ್ಕೆ ಕಡೆದಾಗ ಹಾಕ್ತಾ ಇದ್ದೀನಿ. ಇದು ಹಾಕೊಂಡ್ಬಿಟ್ಟು ಇದಕ್ಕೆ ಪುಡಿ ಒಂದು ಅರ್ಧ ಪಾವ್ ಅನ್ನಕ್ಕೆ ನಾನು ದೊಡ್ಡ ಸ್ಪೂನ್ ಇಟ್ಕೊಂಡಿದ್ದೀನಲ್ಲ, ಇದರೊಳಗೆ ಒಂದು ಮೂರು ಸ್ಪೂನಷ್ಟು ಹಾಕೋತೀನಿ. ಕಲ್ಸಿ ನೋಡ್ತೀನಿ, ಅಕಸ್ಮಾತ್ ಬೇಕಾಯಿತು ಅಂದರೆ ಮತ್ತೆ ಇನ್ನೊಂದು ಸ್ವಲ್ಪ ಹಾಕೋತೀನಿ. ಉಪ್ಪು ಅಷ್ಟೇ, ಕಡಿಮೆ ಅನಿಸಿದ್ರೆ ನೀವು ಮತ್ತೆ ಉಪ್ಪು ಇನ್ನೊಂದು ಸ್ವಲ್ಪ ಹಾಕೋಬೋದು. ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಅನ್ನ ಸೇರಿಸ್ಕೊತಾ ಇದ್ದೀನಿ. ಅನ್ನ ಉದುದ್ರಾಗಿ ಮಾಡ್ಕೊಳ್ಳಿ, ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ಸೇರಿಸ್ಕೊಳ್ಳಿ. ಗ್ಯಾಸ್ ಆಫ್ ಮಾಡಿಬಿಟ್ಟಿದ್ದೀನಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ಸೇರಿಸ್ಕೊಂಡಿದ್ದೀನಿ ನಾನು. ಪುಡಿದು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಪುಳಿಯೋಗರೆ ರೆಡಿ ಆಗಿದೆ. ಇನ್ಸ್ಟೆಂಟ್ ಪುಡಿ ಉಪಯೋಗಿಸ್ಕೊಂಡು ಪುಳಿಯೋಗರೆ ರೆಡಿ ಆಗಿದೆ. ನೀವು ಪುಳಿಯೋಗರೆ ಗೊಜ್ಜು ಮಾಡಿಕೊಂಡು ಪುಳಿಯೋಗರೆ ಕಲಿಸ್ಬೇಕು ಅಂದರೆ ನಿಮ್ಮ ಪುಳಿಯೋಗರೆ ಗೊಜ್ಜು ಮಾಡೋಕ್ಕೆ one and half days preparation. ಗೊಜ್ಜು ಮಾರಿ ಆರಿ ಎಲ್ಲ ತುಂಬ ಪ್ರೊಸೀಜರ್ ಇದೆ. ಅದ್ರ ಬದಲು ಈಗ ಇನ್ಸ್ಟೆಂಟಾಗಿ ಪುಡಿ ಮಾಡಿ ಇಟ್ಕೊಂಬಿಡಿ. ಈ ಪುಡಿನ ನೀವು ಮೂರರಿಂದ ಆರು ತಿಂಗಳು ಫ್ರಿಜ್ ಒಳಗಿಟ್ರೆ ಸಿಕ್ಸ್ ಮಂತ್ಸ್ವರೆಗೂ ನೀವು ಯೂಸ್ ಮಾಡ್ಕೋಬೋದು. ಸಾಕಷ್ಟು ಕ್ವಾಂಟಿನೇ ಆಗಿದೆ ಪುಡಿನೂ. ನಾನು ಇದನ್ನು ಇವಾಗ ಕಲಿಸ್ಬಿಟ್ಟು ದೇವ್ರಿಗೆ ನೈವೇದ್ಯ ಮಾಡಿ ಒಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ. ಉಪ್ಪು ಸಕ್ಕರೆ ಎರಡೂ ಹಾಕೊಂಡ್ರೆ ನಿಮಗೆ ನಿಮಗೆ ಆ ಹುಳಿ ಸ್ವಲ್ಪ ಎದ್ದು ಕಾಣುತ್ತೆ. ಸೊ ಇದನ್ನ ಸುಲಭವಾಗಿ ಮಾಡ್ಕೋಬಹುದು. ಸ್ವಲ್ಪ ಪೇಷನ್ಸ್ ಬೇಕು. ನಮ್ಮನೆ ಜಯರಾಮ್ ಅವ್ರು ಹೇಳೋ ಹಾಗೆ ಪೇಷನ್ಸ್ ಇದ್ರೆ ಪ್ರಾಡಕ್ಟು ಪರ್ಫೆಕ್ಟ್ ಆಗುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ಸ್ವಲ್ಪ ಸಮಾಧಾನದಿಂದ ಇಟ್ಕೊಂಡು ಎಲ್ಲ ಪುಡಿ ಮಾಡಿ ಇಟ್ಕೊಂಡ್ಬಿಡಿ. ಆಮೇಲೆ ಡಬ್ಬಿಗಳಿಗೆ ಮಾಡ್ಕೊಳಕ್ಕೆ ದಿಢೀರ್ ಮನೆಗೆ ಗೆಸ್ಟ್ ಬಂದರೆ ಮಾಡ್ಕೊಳಕ್ಕೆ ಬಹಳ ಸುಲಭ ಆಗುತ್ತೆ. ಇಷ್ಟು ಹೇಳಿ ನಾನು ಇವರು ಇಬ್ರು ಈ ವಿಡಿಯೋನ ಇಲ್ಲಿ ಕ್ಲೋಸ್ ಮಾಡ್ತಾ ಇದೀನಿ. ಮುಂದಿನ ವಿಡಿಯೋ ಸಿಗೋಣ. ಅಷ್ಟವರೆಗೂ ನಮಸ್ಕಾರಗಳು.